ನಮಸ್ತೆ. ನಾವು ಇವತ್ತು ಈ ಕುಟ್ಟಂದಿ ಗ್ರಾಮದಲ್ಲಿರ್ತಕ್ಕಂಥ ಕುಂದಚಪ್ಪ ಈಶ್ವರ ದೇವಸ್ಥಾನದಲ್ಲಿ ನಾವು ಬಿ.ಶೆಟ್ಟಿಗೇರಿ ವಲಯಕ್ಕೆ ಅಡಗಿದಂಥ ನಮ್ಮ ನೆಚ್ಚಿನ ಶಾಸಕರಾದಂಥ ಶ್ರೀಮಾನ್ ಪೊನ್ನಣ್ಣನವರ ಅಭಿಮಾನಿಗಳು ಎಲ್ಲ ಸೇರಿ ಈ ದೇವಸ್ಥಾನದಲ್ಲಿ ಒಂದು ಪೂಜಾ ಕಾರ್ಯಕ್ರಮವನ್ನು ಇಟ್ಟುಕೊಂಡು ಬೆಳಿಗ್ಗೆ 7:30 ಗಂಟೆಗೆ ಶುರು ಮಾಡಿದ್ದೀವಿ. ವಿಷಯ ಇಷ್ಟೇ ಏನಂತೇಳಿದ್ರೆ, ನಮ್ಮ ನೆಚ್ಚಿನ ಶಾಸಕರು, ಜನಮೆಚ್ಚಿದ ಶಾಸಕರು, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀಮಾನ್ ಎ.ಎಸ್. ಪೊನ್ನಣ್ಣನವರು ಅವರ ಅಧಿಕಾರದ ಅಲ್ಪ ಅವಧಿ, ಒಂದು ವರ್ಷದ ಅವಧಿಯಲ್ಲಿ ಈ ನಮ್ಮ ಏನು ವಿಧಾನಸಭಾ ಕ್ಷೇತ್ರ ಇದೆ, ಕೊಡಗು ಜಿಲ್ಲೆ ಇದೆ, ಇದಕ್ಕೆ ಭಾಳಷ್ಟು ಅನುದಾನಗಳನ್ನು ತಂದು ಸಮಗ್ರ ಅಭಿವೃದ್ಧಿಗೆ ಪಣ ತೊಟ್ಟಿರುವುದನ್ನು ಜನಮೆಚ್ಚಿದ ನಾಯಕ ಅಂತ ಹೇಳಿಸ್ಕೊಳ್ಳಿಕ್ಕೆ ಕಾರಣ ಮುಖ್ಯವಾಗಿದೆ. ಈ ನಿಟ್ಟಿನಲ್ಲಿ ಇವತ್ತು ಅವರ 50ನೇ ಹುಟ್ಟುಹಬ್ಬದ ಸಂದರ್ಭವನ್ನು ಅರಿತು ಈ ದೇವಸ್ಥಾನದ ದೇವರ ಒಂದು ನೆಲೆಯಲ್ಲಿ ನಾವು ಅವರ ಕುಟುಂಬ ಹಾಗೂ ಅವರಿಗೆ ಆಯುಷ್ಯ, ಆರೋಗ್ಯ, ಇನ್ನಷ್ಟು ಮಹತ್ ಕಾರ್ಯಗಳನ್ನು ಮಾಡುವಂಥ ಒಂದು ಶಕ್ತಿಯನ್ನು ಕೊಟ್ಟು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಉತ್ತುಂಗಕ್ಕೆ ಏರಲಿ, ಅವರ ಆರೋಗ್ಯ ವೃದ್ಧಿಯಾಗಲಿ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ನಮಗಳಿಗೆಲ್ಲರಿಗೂ ಕೂಡ ಈ ದೇವರ ಕೃಪಾ ಕಟಾಕ್ಷ ನಿತ್ಯವೂ ಇರಲಿ, ಎಲ್ಲರಿಗೂ ಒಳಿತಾಗಲಿ, ನಾಡಿನ ಅಭಿವೃದ್ಧಿಗೆ ಶ್ರಮಿಸುವಂಥ ಶಕ್ತಿ ಎಲ್ಲರಿಗೂ ಭಗವಂತ ಕೊಡಲಿ ಅಂತೇಳಿ ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಿ ಪೂಜೆಯನ್ನು ಸಲ್ಲಿಸಿದ್ವಿ. ತದನಂತರದಲ್ಲಿ ಇನ್ನೂ ಕೂಡ ಭಾಳಷ್ಟು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ನಾವು ಕೂಡ ಪಣ ತೊಡಲಿದ್ದೀವಿ, ಅದು ಮುಂದುವರಿದು ಅದನ್ನು ವಿವರಿಸಲಿದ್ದೀವಿ.
ಇವತ್ತು ಏನು ನಮ್ಮ ನೆಚ್ಚಿನ ಶಾಸಕರಾದ ಎಸ್ ಪೊನ್ನಣ್ಣನವರ 50ನೇ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಏನು ನಾವು ಇವತ್ತು ಅವರ ವಿಶೇಷವಾಗಿ ನಮ್ಮ ಕುಟ್ಟಂದಿಯಲ್ಲಿ ಬಿ.ಶೆಟ್ಟಿಗೇರಿ ಪಂಚಾಯತಿಯ ಕುಟ್ಟಂದಿಯಲ್ಲಿ ಕುಂದಚಪ್ಪ ದೇವಸ್ಥಾನದಲ್ಲಿ ಇವತ್ತು ನಾವು ಒಂದು ಮೊದಲನೇದಾಗಿ ಪೂಜೆಯನ್ನು ಹಮ್ಮಿಕೊಂಡಿದ್ವಿ. ಅದಾದಮೇಲೆ ಈಗ ನೆಕ್ಸ್ಟ್ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ವಿ. ಆ ಸ್ವಚ್ಛತಾ ಕಾರ್ಯಕ್ರಮ ಆದ ಮೇಲೆ ಅವರ ಇದರಲ್ಲಿ ನಾವಿವತ್ತು ಶಾಲಾ ಮಕ್ಕಳಿಗೆ ಬಿ.ಶೆಟ್ಟಿಗೇರಿ ಪಂಚಾಯತಿಯ 3 ಶಾಲೆಗೆ ಎಲ್ಲ ಮಕ್ಕಳಿಗೂ ಸಹ ಸುಮಾರು 20,000ದಷ್ಟು ರೂಪಾಯಿಯ ಪುಸ್ತಕವನ್ನು ಸಹ ವಿತರಣೆ ಮಾಡ್ತಾ ಇದ್ದೀವಿ. ಈಗ ಇದು ಇಲ್ಲಿ ಆದಮೇಲೆ ಸ್ವಚ್ಛತಾ ಕಾರ್ಯಕ್ರಮ ಆದಮೇಲೆ ಮುಂದಿನ ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಡ್ತೀವಿ.
ನಮಸ್ಕಾರಗಳು ಎಲ್ಲರಿಗೂ. ಇವತ್ತು ನಾವು ಈ ಬಿ.ಶೆಟ್ಟಿಗೇರಿ ವಲಯ ಏನು ಇದೆ, ನಾವೆಲ್ಲರೂ ಒಟ್ಟಾಗಿ ಸೇರಿ ನಮ್ಮ ನೆಚ್ಚಿನ ಶಾಸಕರ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಕುಟ್ಟಂದಿ ಗ್ರಾಮದಲ್ಲಿರ್ತಕ್ಕಂಥ ಕುಂದುಚಪ್ಪ ದೇವಸ್ಥಾನದ ಈ ದೇವನೆಲೆಯಲ್ಲಿ ಬಂದು ಅವರಿಗೆ ಆಯುರಾರೋಗ್ಯ ಭಾಗ್ಯ ವೃದ್ಧಿಸಲಿ ಹಾಗೂ ಅವರ ಕುಟುಂಬವರ್ಗವು ಸಮೃದ್ಧಿಯನ್ನು ಹೊಂದಲಿ, ಈ ನಾಡಿಗೆ ಅವರ ಸೇವೆ ಮತ್ತಷ್ಟು ಲಭಿಸಲಿ ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ದೇವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ ಇಲ್ಲಿ ಸೇರಿರ್ತಕ್ಕಂಥವರೆಲ್ಲ ಈಗಲೇ ಬೆಳಗಿನ ಉಪಹಾರವನ್ನು ಕೂಡ ಇಲ್ಲೇ ನಾವು ಸೇವಿಸಿದ್ದೀವಿ. ತದನಂತರದಲ್ಲಿ ಇವತ್ತು ಬಿ.ಶೆಟ್ಟಿಗೇರಿ ಗ್ರಾಮ ಪಂಚಾಯತ್ ಹಾಗೂ ಬಿ.ಶೆಟ್ಟಿಗೇರಿ ವಲಯ ಏನಿದೆ, ಈ ವಲಯದಲ್ಲಿ ಬರತಕ್ಕಂಥ 3 ಶಾಲೆಗಳಿವೆ. 2 ಪ್ರಾಥಮಿಕ ಶಾಲೆಗಳು, ಒಂದು ಪ್ರೌಢಶಾಲೆ. ಈ 3 ಶಾಲೆಗಳ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸರಿಸುಮಾರು ಒಂದು 20,000 ರೂಪಾಯಿ ಮೌಲ್ಯದ ನೋಟ್ ಪುಸ್ತಕಗಳನ್ನು ಉಚಿತವಾಗಿ ನೀಡಲಿದ್ದೇವೆ. ತದನಂತರದಲ್ಲಿ ಇವತ್ತು ನಮ್ಮ ಶಾಸಕರ ಏನು ಒಂದು ಅಭಿಪ್ರಾಯ ಇದೆ ಈ ಸ್ವಚ್ಛತಾ ವಿಚಾರವಾಗಿ, ಅದರ ಬಗ್ಗೆಯಾಗಿ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಅಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ನಾವು ಕೂಡ ಈ ಬಿ.ಶೆಟ್ಟಿಗೇರಿ ವಲಯದವರು ಈ ಕುಂದಚಪ್ಪ ದೇವಸ್ಥಾನದಿಂದ ಸ್ವಚ್ಛತಾ ಕಾರ್ಯಕ್ರಮವನ್ನು ಆರಂಭಿಸಿ ನಾವು ಅವರ ಏನು ಒಂದು ಕೋರಿಕೆ ಅಥವಾ ಒಂದು ಅಭಿಲಾಷೆ ಇದೆ ಅದಕ್ಕೆ ಪೂರಕ ಬೆಂಬಲವನ್ನು ಕೂಡ ಈ ಮೂಲಕ ವ್ಯಕ್ತಪಡಿಸಲಿದ್ದೇವೆ. ಎಲ್ಲರಿಗೂ ಒಳಿತನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಬೇಡ್ಕೊಳ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.